ಹಾಯ್ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮ sunitha suni. ಇವತ್ತಿನ ಬ್ಲಾಗ್ ಬಂದು ಟ್ರಾವೆಲಿಂಗ್ ಬ್ಲಾಗ್ ಆಗಿರುತ್ತೆ. ಇವತ್ತು ನಾವು, ನನ್ನ ಮಗ, ನಮ್ಮ ಅಮ್ಮ ಅವರೆಲ್ಲನೂ ಮಾದೇಶ್ವರನ ಬೆಟ್ಟ ಹೋಗ್ತಿದ್ದೀವಿ. ಸೊ ಇವತ್ತಿನ ಟ್ರಾವೆಲಿಂಗ್ ಬ್ಲಾಗಲ್ಲಿ ನಾವು ಏನೇನು ಮಾಡ್ತೀವಿ ಅಂತ ನೀವೇ ನೋಡಿ. ಸೊ ಹಾಗಾಗಿ ಇವತ್ತು ತುಂಬ ದಿನಗಳ ನಂತರ ಇವತ್ತನ್ನು ಟ್ರಾವೆಲಿಂಗ್ ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ಈಗ ರೆಡಿ ಆಗ್ತಾಯಿದ್ದೀವಿ, ಈಗ ರೆಡಿ ಆಗಿದ್ದೀವಿ. ಈಗ ಬಸ್ ಸ್ಟಾಪ್ಗೆ ಹೋಗಬೇಕು. ನನ್ನ ಮಗ ಸ್ನಾನಕ್ಕೆ ಹೋಗಿದ್ದಾನೆ. ಫ್ಲವರ್ ಎಷ್ಟು ಚೆನ್ನಾಗಿ ಅಳಿದೆ ಇದೆ. ಫಸ್ಟ್ ಹೂವು ನೋಡಿ ಎಷ್ಟು ಸೂಪರಾಗಿ ಅಳಿದೆ. ಹಾಗಾಗಿ ಇದನ್ನು ತೊಗೊಂಡೋಗಿ ಇವಾಗ ದೇವ್ರಿಗೆ ಮುಡಿಸ್ಬಿಡ್ತೀನಿ. ಇದು ಫಸ್ಟ್ ಹೂವು ನಮ್ಮ ಗಿಡದಲ್ಲಿ ಇವತ್ತು ಅರಳಿರೋದು. ಇದನ್ನು ಫೋಟೋಗಿಟ್ಟು ಪೂಜೆ ಮಾಡಿದ್ದೀನಿ ಆಲ್ರೆಡಿ. ಪೂಜೆ ಮಾಡಿ ರೆಡಿಯಾಗಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿರೋದು. ಸೊ ನನ್ನ ಮಗಳು ನಾಷ್ಟ ತಿಂತಾಳೆ, ನನ್ನ ಮಗ ಸ್ನಾನಕ್ಕೆ ಹೋಗಿದ್ದಾನೆ, ನಮ್ಮಮ್ಮ ಅಲ್ಲಿ ಸುಂಕದಕಟ್ಟೆಯಲ್ಲಿ ಬಂದು ಜಾಯಿನ್ ಆಗ್ತಾರೆ. ಆಮೇಲೆ ಎಲ್ಲರೂ ಹೋಗಿ ಸ್ಯಾಟ್ಲೈಟ್ಗೆ ಹೋಗಿ ಬಸ್ ಹತ್ತುತ್ತೀವಿ. ಇವತ್ತಿನ ಬ್ಲಾಗ್ ಟ್ರಾವೆಲಿಂಗ್ ಬ್ಲಾಗ್ ಆಗಿರುತ್ತೆ. ಬನ್ನಿ ಹೋಗೋಣ. ನಮ್ಮ ಅಜ್ಜಿ ನೋಡಿ ಊಟ ತಿಂತಾ ಇದ್ದಾರೆ ನೋಡಿ. ಹ್ಞೂ, ಇದು ನಮ್ಮ ಫಸ್ಟ್ ಹೂವು ಇರೋದ್ರಿಂದ ಫಸ್ಟ್ನೇ ಹೂವು ಬಿಟ್ಟಿದೆ. ಸೊ ಯಾವ ದೇವ್ರಿಗೆ ಇಡ್ಲೇನಾ ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ ಸಿಂಪಲಾಗಿ. ಸೊ ನನ್ನ ಹೂವು ಫಸ್ಟು ದೇವ್ರಿಗೆ ಹಳೆ ಹೊರಮ್ಗೆ ಇಡ್ತಿದ್ದೀನಿ. ತಿಂತವ್ರೆ ಅಜ್ಜಿನ ಇಲ್ಲೇ ಬಿಟ್ಬಿಟ್ಟು ನಾವು ನನ್ನ ಮಕ್ಕಳೆಲ್ಲ ಹೋಯ್ತೀವಿ. ಅಲ್ಲಿ ನಮ್ಮ ಮಮ್ಮಿ ಬಂದು ಜಾಯ್ನ್ ಆಗ್ತಾರೆ. ಸೊ ಮುಂದಿನ ಬ್ಲಾಗ್ ಅಲ್ಲಿ ಸಿಗೋಣ.
ಇವತ್ತು ನಮ್ಮ ಅಮ್ಮನ ಬರ್ತಡೇ ಗಾಯ್ಸ್, ಎಲ್ಲ ವಿಶ್ ಮಾಡಿ ಗಾಯ್ಸ್.
ಹ್ಞೂ, ಇವತ್ತು ನನ್ನ ಬರ್ತಡೇ ಅಂತ ವಿಶ್ ಮಾಡಬೇಕಂತೆ ಮಾಡಿ ಬೈಸ್ ನೋಡೋಣ. ಇವಾಗ ನಾವು ಸ್ಯಾಟ್ಲೈಟಲ್ಲಿದ್ದೀವಿ ನೋಡಿ. ಈಗ ನೋಡಿ ನಾವು ಸ್ಯಾಟ್ಲೈಟಲ್ಲಿದ್ದೀವಿ, ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ತುಂಬ ಹೊತ್ತು ಕಾದ್ವಿ, ಕೊನೆಗೂ ಬಸ್ ಬಂತು. ಎರಡು ಗಂಟೆಗೆ ಬಂತು. ನಾವು ಹೋಗಿದ್ದು ಹನ್ನೊಂದು ಗಂಟೆ. ಸೊ ಈಗ ಹೊರಡ್ತಾ ಇದ್ದೀವಿ. ಈಗ ನಾವು ತಲುಪೋದಕ್ಕೆ ನೈಟ್ ಆಗಿದ್ರೂ ಆಗ್ಬೋದು. ಸೊ ನಾವು ಅಂದ್ಕೊಂಡ್ವಿ ನಾನ್ ಸ್ಟಾಪ್ ಬಸ್ ಹತ್ಬೋದು ಅಂತ. ಸೊ ಕೊನೆಗೂ ನಾವು ಮಹದೇಶ್ವರನ ಬೆಟ್ಟ ತಲುಪಿದ್ವಿ. ನಾವು ಇಲ್ಲಿ ಬರೋದಕ್ಕೆ ಏಯ್ಟ್ ತರ್ಟಿ ಆಗಿತ್ತು. ಸೊ ಹಾಗಾಗಿ ಜನ ಬೇರೆ ರಶ್ ಇದ್ದರು. ನಾವು ಫಸ್ಟಿಗೆ ಊಟ ಮಾಡ್ಕೊಂಡು ಬಂದ್ಬಿಟ್ಟು ಆಮೇಲೆ ದರ್ಶನಕ್ಕೆ ಹೋದ್ವಿ. ಅಷ್ಟೊತ್ತಿಗೆ ಇನ್ನೇನು ಕ್ಲೋಸಿಂಗ್ ಟೈಮಿಂಗ್ಸ್ ಇತ್ತಲ್ಲ, ಬೇಗ ಬೇಗ ದರ್ಶನ ಆಯಿತು, ಚೆನ್ನಾಗಾಯಿತು. ಇನ್ನು ಬೆಳಗ್ಗೆಗೆ ಆಗಲ್ಲ ಅಂದ್ಬಿಟ್ಟು ಈಗಲೇ ಒಂದು ಸತಿ ಮುಗಿಸ್ಕೊಬಿಡೋಣ ಅಂತ ಮುಗಿಸ್ಕೊಂಡ್ವಿ. ಸೊ ನಾವು ಬೆಳಗ್ಗೆಗೆ ಬೇಗ ಎದ್ದು ನೋಡಿ ನದಿ ಸ್ನಾನ ಮಾಡಿ ಮುಗಿಸಿ ಮತ್ತೆ ಇನ್ನೊಂದು ಸತಿ ದರ್ಶನಕ್ಕೆ ಹೋಗೋಣ ಅಂಥೇಳಿ ಹೊರಟ್ವಿ. ನಮ್ಮಮ್ಮ ಕೂಡ ಎಲ್ಲ ಹಿಂದೆ ಬರ್ತಾರೆ. ಸೊ ಮುಗಿಸ್ಕೊಂಡು ನಾವು ಸ್ವಲ್ಪ ತೇರು ಎಳೆಯೋದಿತ್ತು, ಅದು ಕೂಡ ನಾವು ನಮ್ಮ ಕೈಲಿ ನಾವು ತೇರು ಎಳಿಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ಕೈಲಾದಷ್ಟು ತೇರು ಎಳೆದು ನೋಡಿ ಈಗ ಸ್ವಲ್ಪ ಜಾತ್ರೆ ನೋಡೋಣ ಅಂತೇಳಿ ಸ್ವಲ್ಪ ಪ್ರಸಾದ ಎಲ್ಲ ತೊಗೊಂಡು ಹೋಗ್ಬೇಕಲ್ಲ, ಸೊ ಹಾಗಾಗಿ ನೋಡೋಣ ಪ್ರಸಾದ ತೊಗೊಂಡ್ವಿ. ನಮ್ಮಮ್ಮ ತೊಗೊಳಕ್ಕೆ ಹೋಯ್ತು, ನಾವು ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇದ್ವಿ ನೋಡಿ. ಎಲ್ಲ ನಮ್ಮಮ್ಮ ತೇರು ಎಳ್ಸೋದಕ್ಕೆ ಕೌಂಟ್ರಿಗೆ ಹೋಗಿದೆ ನಮ್ಮಮ್ಮ, ಹಾಗಾಗಿ ನಾವು ಸಣ್ಣ ವಿಡಿಯೋ ಮಾಡ್ಕೋತಾ ಇದ್ದೀವಿ. ತೇರೆಲ್ಲ ಎಳೆದಾಯಿತು. ಈಗ ಸ್ಪಂಜಿನ ಸೇವೆ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ಕೋತಾ ಇದ್ದೆ ನಮ್ಮಮ್ಮ. ಆಮೇಲೆ ನಾವು ಹಂಗೆ ಬೆಳಗ್ತಾ ಇದ್ದೋ. ಎಲ್ಲರೂ ರಶ್ ಇತ್ತು, ಬೆಳಗ್ಗೆ ಅಲ್ವಾ, ತುಂಬ ರಶ್ ಇತ್ತು. ಹಾಗಾಗಿ ಅವ್ರ ಪೂಜೆ ಆದಮೇಲೆ ನಾವು ಪೂಜೆ ಮಾಡಿಕೊಂಡು
ಒಳಗಡೆ
ಇಲ್ಲಿ ಇದು ಗಂಧದ ಮೇಲೆ
ಮೂರು ಪೂಜೆ ಕಾಣಿಕೆ ಕೊಡಿ ಮೂವತ್ತು.
ಇಸ್ಕಂದ್ರೆ ಇನ್ನೊಂದ.
ಕೆಳಗೆಲ್ಲ ಪೂಜೆ ಮುಗಿಸ್ಕೊಂಡು ಹಿಂಗೆ ಮೇಲೆ ಬಸವಣ್ಣನ ಆಲಂಬಾಡಿ ಗೌಡನ ದರ್ಶನ ಪಡೆದು ಈಗ ನೋಡಿ ಹಂಗೆ ಚೆನ್ನಾಗಿದೆ ಅಲ್ವಾ, ಬೆಟ್ಟ ಎಲ್ಲ ಸುತ್ತಲೂ ಚೆನ್ನಾಗಿದೆ. ಬೆಳಗ್ಗೆ ವಾತಾವರಣ ತುಂಬಾ ಚೆನ್ನಾಗಿತ್ತು, ಹಾಗೆ ವಿಡಿಯೋ ಮಾಡ್ಕೊಂಡ್ವಿ. ಈಗ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಅದೆಲ್ಲ ಮುಗಿಸ್ಕೊಂಡು ಈಗ ಬೆಂಗಳೂರು ಬಸ್ ಬಂದರೆ ಹತ್ಕೊಂಡು ಈಗಿನ ಮನೆಗೆ ಬಂದ್ವಿ. ಎಲ್ಲ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಈಗ ಬಂದು ಈಗ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.